ನಮ್ಮ ಕೈಯಿಂದ ಏನಾದರೂ ಅಥವಾ ಯಾವುದಾದರೊಂದು ವಸ್ತು ಕೆಳಗೆ ಬಿದ್ದಾಗ ಅದನ್ನು ಸಾಮಾನ್ಯವೆಂದು ಪರಿಗಣಿಸ್ತೇವೆ. ಆದರೆ ಇದು ತಪ್ಪು. ನಮ್ಮ ಕೈಯಿಂದ ಕೆಲವೊಂದು ವಸ್ತುಗಳು ಕೆಳಗೆ ಬೀಳುವುದು ಸಾಮಾನ್ಯ ಕ್ರಿಯೆಯಾದರೂ ಪದೇ ಪದೇ ಅಥವಾ ಮತ್ತೆ ಮತ್ತೆ ಅದೇ ವಸ್ತು ಕೈ ತಪ್ಪಿ ಕೆಳಗೆ ಬೀಳ್ತಿದ್ರೆ ಅದನ್ನು ಸಾಮಾನ್ಯವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಅದನ್ನು ಅಲ್ಲಗಳೆಯಲು ಕೂಡ ಸಾಧ್ಯವಿಲ್ಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ 5 ವಸ್ತುಗಳು ನಮ್ಮ ಕೈಯಿಂದ ಪದೇ ಪದೇ ಬೀಳ್ತಿದ್ರೆ ಅದನ್ನು ಮುಂಬರುವ ಹಣದ ಸಮಸ್ಯೆ ಅಥವಾ ಕೌಟುಂಬಿಕ ಕಲಹದ ಸೂಚನೆ ಅಂತ ಹೇಳಲಾಗತ್ತೆ. ಸೊ ಆ 5 ವಸ್ತುಗಳ ಕುರಿತು ನಾವಿಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೀವು ದೇವರನ್ನು ಪೂಜಿಸುವ ಸಂದರ್ಭದಲ್ಲಿ ಆರತಿ ಅಥವಾ ಪೂಜೆ ತಟ್ಟೆ ಬಿದ್ದರೆ ಅದನ್ನು ದೊಡ್ಡ ಅಪಶಕುನವೆಂದು ನಂಬಲಾಗತ್ತೆ. ಆ ಘಟನೆಯು ನಿಮ್ಮ ಪೂಜೆ ಅಥವಾ ಪ್ರಾರ್ಥನೆ ಸರಿಯಾಗಿಲ್ಲ, ನೀವು ಮನಸೋ ಇಚ್ಛೆ ಪೂಜಿಸುತ್ತಿಲ್ಲ ಅಥವಾ ಅಪಶಕುನದ ಸಂಕೇತ ಕೂಡ ಆಗಿರಬಹುದು. ಅಷ್ಟು ಮಾತ್ರವಲ್ಲ, ಅದು ನಿಮ್ಮಿಂದಾಗಬಹುದಾದ ಒಳ್ಳೆಯ ಕಾರ್ಯದಲ್ಲಿ ಎದುರಾಗಬಹುದಾದ ತೊಂದರೆಗಳ ಸಂಕೇತವೂ ಹೌದು. ಇದು ನಿಮ್ಮ ಮನೆಯ ಶಾಂತಿ ಮತ್ತು ಸಂತೋಷವನ್ನು ಹಾಳು ಮಾಡುತ್ತದೆ. ಶಾಸ್ತ್ರಗಳ ಪ್ರಕಾರ ನಮ್ಮ ಕೈಯಿಂದ ಪದೇ ಪದೇ ಉಪ್ಪು ಚೆಲ್ಲಿ ಹೋಗ್ತಿದ್ರೆ ಅದನ್ನು ಅಶುಭ ಅಂತ ಹೇಳ್ತೀವಿ. ಪ್ರಾಚೀನ ನಂಬಿಕೆಗಳ ಪ್ರಕಾರ ನಮ್ಮ ಕೈಯಿಂದ ಪದೇ ಪದೇ ಉಪ್ಪು ಚೆಲ್ತಿದ್ರೆ ಅದು ನಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆ ಹೆಚ್ಚಾಗುವುದು ಎಂಬುದನ್ನು ಸೂಚಿಸುತ್ತೆ. ಉಪ್ಪು ನಿಮ್ಮ ಕೈಯಿಂದ ಪದೇ ಪದೇ ಚೆಲ್ಲಿದರೆ ಅದು ಗಂಡ ಮತ್ತು ಹೆಂಡತಿಯ ನಡುವೆ ಬೆಳೆಯುತ್ತಿರುವ ಭಿನ್ನಾಭಿಪ್ರಾಯಗಳ ಸಂಕೇತ ಕೂಡ ಆಗಿರುತ್ತೆ. ಸೊ ಅದರಿಂದ ಮನೆಯಲ್ಲಿ ಶಾಂತಿಯ ಕೊರತೆ ಕೂಡ ಉಂಟಾಗುತ್ತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಹಾಲನ್ನು ಚಂದ್ರದೇವನೊಂದಿಗೆ ಸಂಬಂಧವನ್ನು ಕಲ್ಪಿಸ್ತೀವಿ. ಇದು ಮನಸ್ಸನ್ನು ಮತ್ತು ಶಾಂತಿಯನ್ನು ಸೂಚಿಸುತ್ತೆ. ನೀವು ಹಾಲು ಕುದಿಸ್ತಿರುವ ಸಮಯದಲ್ಲಿ ಪದೇ ಪದೇ ಪಾತ್ರೆಯಿಂದ ಹಾಲು ಉಕ್ಕಿ ಕೆಳಗೆ ಚೆಲ್ತಿದ್ರೆ ಅದನ್ನು ಕುಟುಂಬದಲ್ಲಿ ಬರುವಂಥ ಮಾನಸಿಕ ಒತ್ತಡವನ್ನು ಸೂಚಿಸುತ್ತೆ ಅಥವಾ ಒಂದು ಹಣದ ನಷ್ಟವನ್ನು ಸೂಚಿಸುತ್ತೆ. ಇದು ಯಾವುದೋ ಒಂದು ದೊಡ್ಡ ಅನಾರೋಗ್ಯದ ಸಂಕೇತವೂ ಆಗಿರಬಹುದು ಅಥವಾ ನಿಷ್ಠಯೋಜಕ ವಸ್ತುಗಳ ಖರೀದಿಯ ಬಗ್ಗೆಯೂ ಸೂಚನೆಯನ್ನು ನೀಡುತ್ತೆ. ನಾವು ಊಟ ಮಾಡುವಾಗ ನಮ್ಮ ಕೈಯಿಂದ ತೆಗೆದುಕೊಂಡ ತುತ್ತು ಪದೇ ಪದೇ ಬೀಳ್ತಿದೆ ಅಂತಂದರೆ ನಮಗೆ ಅದು ಎರಡು ರೀತಿಯ ಅರ್ಥವನ್ನು ನೀಡುತ್ತೆ. ಶಾಸ್ತ್ರದ ಪ್ರಕಾರ ಇದು ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ತೋರಿಸುತ್ತೆ ಅಥವಾ ಬಡತನದ ಆಗಮನವನ್ನು ಸೂಚಿಸುತ್ತೆ. ಧಾರ್ಮಿಕವಾಗಿ ಇದನ್ನು ಅನ್ನಪೂರ್ಣೇಶ್ವರಿ ದೇವಿಗೆ ಮಾಡಿದ ಅಗೌರವ ಅಂತ ನಂಬಲಾಗುತ್ತೆ. ಇದಲ್ಲದೆ ಕುಟುಂಬವು ಕೆಲವು ದುಃಖದ ಸುದ್ದಿಗಳನ್ನು ಪಡೆಯಬಹುದು ಅಥವಾ ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ಬೋದು. ಶಾಸ್ತ್ರಗಳ ಪ್ರಕಾರ ನಾವು ಎಣ್ಣೆಯನ್ನು ಶನಿದೇವನೊಂದಿಗೆ ಸಂಬಂಧವನ್ನು ಕಲ್ಪಿಸ್ತೀವಿ. ಎಣ್ಣೆ ಪಾತ್ರೆಯು ಕೈಯಿಂದ ಪದೇ ಪದೇ ಬೀಳ್ತಿದ್ರೆ ಅಥವಾ ನೆಲದ ಮೇಲೆ ಎಣ್ಣೆ ಚೆಲ್ಲಿದರೆ ಅದು ಭವಿಷ್ಯದ ಆರ್ಥಿಕ ಬಿಕ್ಕಟ್ಟು ಅಥವಾ ಸಾಲವನ್ನು ಸೂಚಿಸುತ್ತೆ. ಇದು ಕುಟುಂಬದ ಸದಸ್ಯರು ದೊಡ್ಡ ವಿಪತ್ತನ್ನು ಎದುರಿಸಬಹುದು ಅಥವಾ ನೀವು ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗಬಹುದು ಎಂಬುದನ್ನು ಸೂಚಿಸುತ್ತೆ.